ಎಲ್ಲರಿಗೂ ನಮಸ್ಕಾರ ರೀ, Ranjita kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ಮಾಡತ್ತಿದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ನಿಮ್ಮ ಫ್ರೆಂಡು ಫ್ಯಾಮ್ಲಿಗೂ ಶೇರ್ ಮಾಡಿರಿ. ನಾನಿವತ್ತು ಸಾಬುದಾನಿ ವಡ ಮಾಡತ್ತೀನಿ ನೋಡಿರಿ. ಯಾವ ಥರ ಮಾಡತ್ತೀನಿ ತೋರಿಸ್ತೀನಿ ನೋಡಿರಿ. ಫಸ್ಟ ಸಾಬುದಾನಿ ರಾತ್ರಿನೇ ನೆನೆಕೊಂಡು ಬಂದೀನಿ, ಮತ್ತು ಬಟಾಟೊ ಕುದಿಸ್ಕೊಂಬರ್ತೀನಿ ರೀ. ಶೇಂಗಾ ಹುರ್ಕೊಂಡು ಕಲ್ಬುದ್ ಕಲ್ಲೊಳಗೆ ಅಬಡ್ ಜಬಡ ರುಬ್ಲಾತೀನಿ ನೋಡಿರಿ ನಾನು. ಈ ಥರ ಮ್ಯಾಗಿಂದೆಲ್ಲ ಸೊಟ್ಟಿ ತೆಗೆದ ಶೇಂಗಾ ಕಲ್ಬುದ್ ಕಲ್ದೊಳಗೆ ಅಬಡ್ ಜಬಡ ಅಂದರೆ ಅತಿ ಸಣ್ಣನೂ ಇಲ್ಲ ಅತಿ ದಮ್ಮನೂ ಇಲ್ಲ, ಆ ಥರ ರುಬ್ಕೊಳತ್ತೀನಿ ನೋಡಿರಿ. ನೋಡಿರಿ ಈ ಥರ ಜಜ್ಕೊಂಡು ಈಗ ಜಜ್ಜಿದಾಯ್ತು ರೀ. ಒಂದು ಪ್ಲೇಟ್ನಾಗ ತೆಗೆದಿಟ್ಕೋತೀನಿ. ಈ ಥರ ರುಬ್ಕೋಬೇಕು, ಜಜ್ಕೋಬೇಕು ಅಬಡ್ ಜಬಡಂಗೆ. ನಾನು ಕಲ್ಬುದ್ ಕಲ್ಲು ಇದು ಮಾಡ್ಕೊಂಡೇನಿ ರೀ, ನಾನು ಮಿಕ್ಸರ್ಗೆ ಹಾಕಿಲ್ಲ, ಕಲ್ಬುದ್ ಕಲ್ಲೊಳಗೆ ಹಾಕ್ಕೊಂಡೀನಿ. ಈಗ ಹಸಿಮೆಣ್ಸಿನ್ಕಾಯಿ ನೋಡಿರಿ, ಒಂದು ಐದು ಹಸಿಮೆಣ್ಸಿನ್ಕಾಯಿ ತೊಗೊಂಡೀನಿ ನಾನು. ಐದಾರು ಖಾರ ತಾ ಖಾರಕ್ಕೆ ತಕ್ಕಂಗೆ ತೊಗೊರಿ. ಇವು ಸ್ವಲ್ಪ ಖಾರ ಜಾಸ್ತಿ ಇದ್ದು ಅದಕ್ಕೆ ನಾನು ಐದಾರು ಅಷ್ಟೇ ತೊಗೊಂಡೀನಿ. ಈಗ ಸಣ್ಣಾಗಿ ಇದನ್ನ ಪೇಸ್ಟ್ ಮಾಡ್ಕೊಳ್ಳೋಣ. ಈಗ ಬಟಾಟೊ ಕುದಿಸ್ಕೊಂಡು ಮ್ಯಾಗಿನ ಸೊಟ್ಟಿ ಎಲ್ಲ ತಗೊಂಡು ಅದನ್ನು ಪೇಸ್ಟ್ ಮಾಡ್ಕೊಂಬಂದೀನಿ ರೀ. ಅಂದ್ರೆ ಫುಲ್ ಸಣ್ಣಾಗಿ ಕಿವುಚ್ಕೊಂಬಂದೀನಿ ನಾನು. ಜೀರಿಗೆ ಬೇಕ್ರಿ ಇದಕ್ಕೆ. ಆಮೇಲೆ ಕುಟ್ಟಿಟ್ಕೊಂಡಿದ್ದ ಮೆಣಸಿನ್ಕಾಯಿ ಇಟ್ಕೊಂಡೀನಿ ರೀ, ಕುಟ್ಟಿಟ್ಕಿದ್ದ ಹಸಿ ಮೆಣಸಿನ್ಕಾಯಿ. ಇದು ಬಟಾಟೊ ಸುಲ್ಕೊಂಡು ಸೊಪ್ಪು ಎಲ್ಲ ಸುಸ್ ಸುಲ್ಕೊಂಡು ಪೇಸ್ಟ್ ಮಾಡ್ಕೊಂಬಂದೀನಿ. ಮತ್ತು ಇದು ಉಪ್ಪು ನೋಡಿರಿ, ಇದು ಶೇಂಗಾ ನೋಡಿರಿ, ಅಬ್ರ ಜಬಡ ಇದು ಮಾಡ್ಕೊಂಡೀನಿ. ನೀವು ಕೊತ್ತಂಬರಿ ಇದ್ರೆ ಕೊತ್ತಂಬರಿ ಹಾಕೋಬೋದು. ನಾನು ಈಗ ಸಾಬುದಾನಿಯನ್ನು ರಾತ್ರಿ ನೆನೆಹಾಕಿ ಇಟ್ಕೊಂಡು ನೋಡಿರಿ, ಅದು ಅದ್ರೊಳಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ. ಈಗ
ನಾನು ಈಗ ಎಣ್ಣೆ ಕಾಯಿಲಾಕ ಇಟ್ಕೊಂಡೀನಿ ನೋಡಿರಿ. ಒಂದು ಕಡಾಯಿ ತೊಗೊಂಡ್ರಿ, ಕಡಾಯಿ ಒಳಗೆ ಎಣ್ಣೆ ಹಾಕ್ಕೊಂಡು ಇಟ್ಕೊಂಡೀನಿ ರೀ. ಇದೆಲ್ಲ ಸಾಬುದಾನಿ ಅದೆಲ್ಲ ಮಿಕ್ಸ್ ಮಾಡ್ಕೊಂಡು ನೋಡಿರಿ. ಈಗ ಎಣ್ಣೆ ಕಾಯ್ದೈತೆ ನೋಡಿರಿ. ಈಗೇನು ಸಾಬುದಾನಿ ಮತ್ತು ಅವು ಶೇಂಗಾ ಉಪ್ಪು ಹಾಕೆಲ್ಲ ಮಿಕ್ಸ್ ಮಾಡ್ಕೊಂಡು ನೋಡಿರಿ. ಅವೆಲ್ಲ ಈ ಥರ ಕೈಲೇ ಈ ಥರ ಮಾಡ್ಕೊಂಡು ಗುಂಡು ಮಾಡ್ಕೊಂಡು ಹಿಂಗೆ ಸಾಬುದಾನಿ ವಡ ಥರ ಮಾಡ್ಕೊಳ್ಳೋದ್ರಿ. ಇಷ್ಟಿಷ್ಟೇ ಗುಂಡಾಗಿ ಬಿಟ್ಕೋತೀನಿ ನೋಡಿರಿ ನಾನು. ಹಿಂಗೆ ಬಿಟ್ಕೊಳಕತ್ತೀನಿ ನೋಡಿರಿ. ಚ ಟೇಸ್ಟ ಚೆನ್ನಾಗಿರ್ತೈತೆ ರೀ, ಈ ತ ಭಾರಿ ಇರ್ತೈತಿ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಒಮ್ಮೆ ಮಾಡಿದ್ನೇ ಅಷ್ಟು ಚೆನ್ನಾಗಿ ಅಂದ್ರೆ ಚೆನ್ನಾಗಿ ಬಂದಿತ್ತು, ಬಟ್ ಈ ಥರ ಬಂದಿದ್ದಿಲ್ಲ. ಇದು ಟೇಸ್ಟ್ ಚೆನ್ನಾಗಿತ್ತು ರೀ ಈ ಥರ. ಈಗ ಎರಡು ಕಡೆ ಹೊಳಸ್ಕೊಂಡು ನೋಡಿರಿ ಒಂದು ಪ್ಲೇಟ್ನಾಗ ತೆಗೆದಿಟ್ಕೊಳಕತ್ತೀನಿ. ಇದಕ್ಕೆ ಶೇಂಗಾ ಚಟ್ನಿ ಇದ್ರೆ ಚೆನ್ನಾಗಿರ್ತೈತಿ ರೀ, ಮಸ್ತಾಗಿರ್ತೈತಿ ಶೇಂಗಾ ಚಟ್ನಿ ಐತಂದ್ರೆ. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.